ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಕೋವಿಡ್ ಬಗ್ಗೆ ಮುಂಜಾಗ್ರತಾ ಕ್ರಮ ವಹಿಸಿ ತಕ್ಷಣವೇ ವೈದ್ಯರ ಸಲಹೆ ಪಡೆದು ಪರಿಹಾರ ಕಂಡುಕೊಳ್ಳಬೇಕು. ಕಳೆದ ಬಾರಿ ಕೋವಿಡ್ಗೆ ಹೋಲಿಸಿದರೆ ಯಾವುದೇ ಅಪಾಯಕಾರಿ ಸೂಚನೆಗಳು ಇರುವುದಿಲ್ಲ. ಇಂತಹ ಸಂದರ್ಭದಲ್ಲಿ ಕೋವಿಡ್ ತಡೆಗಟ್ಟಲು ನಮ್ಮ ಸರ್ಕಾರ ಎಲ್ಲ ರೀತಿ ಸಿದ್ಧತೆ ಹಾಗೂ ಸೌಲಭ್ಯ ಒದಗಿಸಲು ರೆಡಿ ಇದೆ. ಆಲಸ್ಯ ಮಾಡುವುದು ಬೇಡ, ಮುಂಜಾಗ್ರತಾ ಹಾಗೂ ಅರಿವು ಮೂಡಿಸುವಂತಹ ಕೆಲಸ ಆಗಲಿ ಎಂದು ಶಾಸಕ ಆರ್ ವಿ ದೇಶಪಾಂಡೆ ಅವರು ಹೇಳಿದರು. ಇಂದು ತಮ್ಮ ಸ್ವಗೃಹದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರು ಶಾಸಕರಾದ ಆರ್ ವಿ ದೇಶಪಾಂಡೆ ಅವರು ಮಾಧ್ಯಮದೊಂದಿಗೆ ಮಾತನಾಡಿ, ನಮ್ಮ ಕ್ಷೇತ್ರದ ಮೂರು ತಾಲೂಕುಗಳಾದ Haliyal, ದಾಂಡೇಲಿ, ಜೋಡ ತಾಲೂಕಾ ಆಸ್ಪತ್ರೆಗಳಲ್ಲಿ ಮಹಿಳೆಯರಿಗೆ ಹಾಗೂ ಪುರುಷರಿಗೆ ಪ್ರತ್ಯೇಕ ಬೆಡ್ ವ್ಯವಸ್ಥೆ ಮಾಡಲಾಗಿದ್ದು, ವೈದ್ಯರಿಗೂ ಕೂಡ ಮುಂಜಾಗ್ರತಾ ಕ್ರಮ ವಹಿಸಲು ರವಿವಾರ ಪ್ರತ್ಯೇಕ ಸಭೆ ನಡೆಸಿ ಸೂಚನೆ ನೀಡಲಾಗಿದೆ ಎಂದರು. ಹಾಗೂ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಯಾವತ್ತೂ ಕೆಲಸ ನಿರ್ವಹಿಸುತ್ತಿದ್ದು, ಸಂಬಂಧಪಟ್ಟ ಆರೋಗ್ಯ ಸಚಿವರಿಗೆ ಹಾಗೂ ವೈದ್ಯಕೀಯ ಸಚಿವರಿಗೆ ಸಲಹೆ ನೀಡಿದ್ದು, ಇದರ ಬಗ್ಗೆ ಆಲಸ್ಯ ಬೇಡ, ಮುಂಜಾಗ್ರತಾ ಕ್ರಮ ವಹಿಸಿ ಸಾರ್ವಜನಿಕರ ಆರೋಗ್ಯ ಹಿತರಕ್ಷಣೆ ನಮ್ಮ ಜವಾಬ್ದಾರಿ ಕೂಡ ಆಗಿದೆ. ಇದಕ್ಕೆ ಸಾರ್ವಜನಿಕರು ಕೂಡ ಕೋವಿಡ್ ಅಂತ ಮಹಾಮಾರಿ ಕಾಯಿಲೆ ಬಗ್ಗೆ ಎಚ್ಚರ ವಹಿಸಿ ತಮ್ಮ ಮನೆಗಳಲ್ಲಿ ಹಾಗೂ ಮನೆ ಸುತ್ತಮುತ್ತಲಿನ ವಾತಾವರಣವನ್ನು ಸ್ವಚ್ಛವಾಗಿ ಇಟ್ಟುಕೊಂಡು ತಮ್ಮ ಆರೋಗ್ಯದ ಕಡೆಗೆ ಗಮನ ಹರಿಸಲು ಮಾಧ್ಯಮದ ಮುಖಾಂತರ ಮನವಿ ಮಾಡಿದರು.
ಮೂರು ನನ್ನ ಕ್ಷೇತ್ರದ ಹಾಸ್ಪಿಟಲ್ಸು Haliyal, ದಾಂಡೇಲಿ, ಜೋಡ ಇವರ ಅಲ್ಲಿ ಇದ್ದ ಮುಖ್ಯಸ್ಥ ಡಾಕ್ಟರ್ ಜೊತೆ ಸಂಪರ್ಕ ಸಾಧಿಸಿ ಕೋವಿಡ್ ಬಗ್ಗೆ ಹೆಚ್ಚಿನ ಜಾಗೃತಿ ಮಾಡಬೇಕು. ಕೋವಿಡ್ ಇದರ ಹಿಂದೂ ಬಂದಿತ್ತು, ಆದರೆ ಈಗೇನು ಬಂದಿದೆ ಅದ್ರ ಬಗ್ಗೆ ಜನ ಭಯ ಪಡುವ ಕಾರಣ ಇಲ್ಲ, ಭಯಭೀತ ಆಗುವ ಕಾರಣ ಇಲ್ಲ. ನಾನು ತಿಳ್ಕೊಂಡ ಪ್ರಕಾರ, ನಾನು ಪತ್ರಿಕೆಯಲ್ಲಿ ಓದಿದ ಪ್ರಕಾರ, ಟಿ ವಿ ಮೇಲೆ ಕೇಳಿದ ಪ್ರಕಾರ ಇದು ಕೋವಿಡು ಅಷ್ಟು ಸೀರಿಯಸ್ ಕೋವಿಡ್ ಅಲ್ಲ. ಆದರೆ ಜಾಗೃತಿ ತಗೊಳಕ ಬೇಕು, ಪ್ರತಿಯೊಬ್ಬರು ಜಾಗರೂಕ ಇರ್ಲಿಕ್ಕೆ ಬೇಕು, ಬೇಜವಾಬ್ದಾರಿ ಇರಬಾರ್ದು. ಮನೆ ಸ್ವಚ್ಛ ಇರಬೇಕು, ಮನೆ ಅಂಗಳಗಳು ಸ್ವಚ್ಛ ಇರಬೇಕು, ಕುಡಿಯುವ ನೀರು ಬಿಸಿ ಇರಬೇಕು. ಮತ್ತು ಏನಾದರೆ ತಕ್ಷಣ ಡಾಕ್ಟರ್ ಸಂಪರ್ಕ ಸಾಧಿಸ್ಬೇಕು ಗೌರ್ಮೆಂಟ್ ಹಾಸ್ಪಿಟಲ್ದಲ್ಲಿ. ಏನು ಮಾಡಬೇಕು ಈಗ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ? ನಿನ್ನೆ ಇವರು ಎರಡು ಮೂರು ಜನ ಬಂದಿದ್ದರು. ಈಗ ಎಲ್ಲ ಕಡೆ ಬೆಡ್ಸ್ ಮಾಡಿದ್ದಾರೆ.
ಕೋವಿಡ್ ವಾರ್ಡ ಮಾಡಿದ್ದೀವಿ ನಾವು. ಹಳ್ಯಾಳದಲ್ಲಿ ಮಾಡಿದ್ದೇವೆ, ದಾಂಡೇಲಿ ಮಾಡಿದ್ದೇವೆ, ಜೋಡ ಮಾಡಿ ನಿನ್ನೆ ಸಂಜೆ ಮಾಡಿರ್ಬೋದು, ನಿನ್ನೆ ಸಂಜೆ ಮಾಡಿರ್ಬೋದು.
ಮಾಡ್ತೀವಿ ಸರ್, ಅದು ಮಾಡಿದ್ದಾರೆ.
ದಾಂಡೇಲಿ ಸ್ವತಃ ನಿನ್ನೆ ನಾವು ಹೋಗಿ ಅಲ್ಲಿ ಮೀಟಿಂಗ್ ಮಾಡಿದೆ, ಹಳಿಯಾಳ ಹಾಸ್ಪಿಟಲ್ ಹೋಗಿ ಅಲ್ಲೇ ಮೀಟಿಂಗ್ ಮಾಡಿದೆ. ಜೋಡ ಹೋಗ್ಲಿಕ್ಕೆ ಲೇಟ್ ಆಯಿತು, ಹಾಗಾಗಿ ಟೆಲಿಫೋನ್ ಮುಖಾಂತರ ಮಾತಾಡಿ ಹಿಸ್ಟ್ರಿ ಕೊಟ್ಟೆ. ಹಾಗಾಗಿ ಕೋವಿಡ್ ವಾರ್ಡ್ಸು ಜೆಂಟ್ಸ್ ಆ್ಯಂಡ್ ಲೇಡೀಸ್ಗೆ ಹಳಿಯಾಳ ಹಾಸ್ಪಿಟಲ್, ಜೋಡ ಹಾಸ್ಪಿಟಲ್ ಮತ್ತು ದಾಂಡೇಲಿ ಹಾಸ್ಪಿಟಲ್ ಈಗಾಗಲೇ ಸಿದ್ಧ ಆಗಿದ್ದಾವೆ.